ಸದಾ ಸದ್ದು ಸುದ್ದಿಯಲ್ಲಿರುವ ಬೆಡಗಿ ಕರ್ನಾಟಕ ಕ್ರಶ್ ಎಂಬ ಖ್ಯಾತಿ ಪಡೆದು ಈಗ ನ್ಯಾಷನಲ್ ಕ್ರಶ್ ಆಗಿರುವ ನಟಿ ರಶ್ಮಿಕಾ ಈಗ ಮತ್ತೆ ಸುದ್ದಿಯಲ್ಲಿದ್ದಾರೆ. ಅರೆ ಏನು ಅಂದ್ರ, ಕೆಲವು ತಿಂಗಳ ಹಿಂದೆ ಕಿರಿಕ್ ಚಲುವೆ rashmika mandanna ಡೀಪ್ ಫೇಕ್ಗೆ ಗುರಿಯಾಗಿದ್ದು ನಮ್ಗೆಲ್ಲ ಗೊತ್ತೇ ಇದೆ. ಈಗ ಮತ್ತೊಮ್ಮೆ deep fake video ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಇದನ್ನು ನೋಡಿದ ಜನ ಶಾಕ್ ಕೂಡ ಆಗಿದ್ದಾರೆ. ಹೌದು, ಒಂದ್ ಘಟನೆ ಆಗಿ ಅದರಲ್ಲಿ ಆರೋಪಿಗಳು ಅರೆಸ್ಟ್ ಆದ್ರೂ ಕೂಡ ಇದಕ್ಕೆ ಕೊನೆನೇ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಎಸ್, ಸೌತ್ ನಟಿ rashmika mandanna ಕೆಂಪು ಬಿಕಿನಿಯಲ್ಲಿ ಸುಂದರವಾದ ಜಲಪಾತದಲ್ಲಿ ಪೋಸ್ ನೀಡ್ತಾ ಇರುವ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ. ಹೇಳಿ ಕೇಳಿ ನ್ಯಾಷನಲ್ ಕ್ರಶ್ ಬೇರೆ, ಹೆವಿ ಲೈಕ್ಸ್ ಅಂಡ್ ಶೇರ್ ಕೂಡ ಪಡೆದುಕೊಂಡಿದೆ ಈ deep fake video. ಇನ್ನು ಈ ವೈರಲ್ ವಿಡಿಯೋವನ್ನ ಕೊಲಂಬಿಯಾದ ಸ್ಯಾಂಟಾಂಡರ್ ಮೂಲದ ಮಾಡೆಲ್ ಮತ್ತು ಕಂಟೆಂಟ್ ಕ್ರಿಯೇಟರ್ ಡೇನಿಯಾಲಾ ವೆಲ್ಲಾರಿಯರ್ ಅವರಿಗೆ ಸೇರಿದ ಇನ್ಸ್ಟಾಗ್ರಾಮ್ ಪೇಜ್ನಿಂದ ಪತ್ತೆ ಕೂಡ ಹಚ್ಚಲಾಗಿದೆ. ಮೂಲತಃ ವಿಡಿಯೋವನ್ನ ಏಪ್ರಿಲ್ 19, 2024ರಂದು ತನ್ನ ಇನ್ಸ್ಟಾಗ್ರಾಮ್ ಪ್ರೊಫೈಲ್ನಲ್ಲಿ ಪೋಸ್ಟ್ ಮಾಡಲಾಗಿದೆ. ಇನ್ನು ಅದೇ ಬಿಕಿನಿಯಲ್ಲಿರುವ ವಿಲಾರಿಯಲ್ ಅವರ ಇತರ ಚಿತ್ರಗಳು ಕೂಡ ಮತ್ತು ವಿಡಿಯೋಗಳ ಜೊತೆಗೆ ವಿಡಿಯೋದಲ್ಲಿರೋದು ಕೂಡ ಮೂಲ ವ್ಯಕ್ತಿಯೇ ಹೊರತು rashmika mandanna ಅಲ್ಲ ಅನ್ನೋದು ಕೂಡ ರಿವೀಲ್ ಆಗಿದೆ. ವಿಡಿಯೋವನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ನಂತಹ ಪ್ಲಾಟ್ಫಾರ್ಮ್ಗಳಲ್ಲಿ ಹಂಚಿಕೊಳ್ಳಲಾಗಿದೆ. ಇನ್ನು ಇದನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಮಂದಣ್ಣ ಅವರ ವೈರಲ್ ಕ್ಲಿಪ್ನಲ್ಲಿನ ವ್ಯತ್ಯಾಸಗಳನ್ನ ನಾವು ನೋಡಬಹುದು. ವಿಡಿಯೋದ ಕೊನೆಯಲ್ಲಿ ಮಹಿಳೆಯ ಕಣ್ಣಿನ ಚಲನೆಗಳು ಅಸ್ವಾಭಾವಿಕವಾಗಿ ನಮಗೆ ಕಾಣಿಸುತ್ತೆ. ಅಂದ್ರೆ ಸ್ವಾಭಾವಿಕವಾಗಿ ಇರೋದಿಲ್ಲ, ಈಸಿಯಾಗಿ ಫೈಂಡ್ ಔಟ್ ಮಾಡಬಹುದು ಇದು deep fake video ಅಂತ ಹೇಳಿ. ಇನ್ನು ನಟಿ rashmika mandanna ಅವರ ನಕಲಿ ವಿಡಿಯೋ ಅಂತರ್ಜಾಲದಲ್ಲಿ ಹರಿದಾಡಿದ್ದೇ ಹರಿದಾಡಿದ್ದು deep fake ತಂತ್ರಜ್ಞಾನದ ಬಗ್ಗೆ ಚರ್ಚೆ ಕೂಡ ಎಲ್ಲೆಡೆ ಜೋರಾಗ್ತಾ ಇದೆ. ಇನ್ನು rashmika mandanna ಅವರು ಎಲಿವೇಟರ್ ಪ್ರವೇಶಿಸುವ ವಿಡಿಯೋ ಇದಾಗಿದ್ದು, ಒಮ್ಮೆಲೆ ನೋಡಿದ್ರೆ ಎಲ್ರೂ ಕೂಡ ಇದು ಕಿರಿಕ್ ಬೆಡಗಿ ರಶ್ಮಿಕಾ ಅಂತಾನೆ ಭಾವಿಸೋದು ಪಕ್ಕ. ಆದ್ರೆ ಈ ವಿಡಿಯೋದಲ್ಲಿರೋದು ರಶ್ಮಿಕಾ ಅಲ್ಲ, ಬದಲಿಗೆ ಝಾರಾ ಪಾಟೀಲ್ ಎಂಬ ಬ್ರಿಟಿಷ್ ಭಾರತೀಯ ಮಹಿಳೆ ಅಂತ ಹೇಳಲಾಗ್ತಾ ಇದೆ.